ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಹುಣಸಿಕಟ್ಟಿ ಪಬ್ಲಿಕ್ ಸ್ಕೂಲ್ ಆವರಣದಲ್ಲೇ ನಡೆದ ಚೆನ್ನಮ್ಮನ ಕಿತ್ತೂರು ಜನಪ್ರಿಯ ಶಾಸಕರಾದ ಬಾಬಾಸಾಹೇಬ್ ಪಾಟೀಲ್ ಅವರ 53ನೇ ವರ್ಷದ ಜನ್ಮದಿನದ ಅಂಗವಾಗಿ ಶಾಲೆಯ ಮಕ್ಕಳಿಗೆ ನೋಟ್ಸ್ ಬುಕ್ ವಿತರಣೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯಲ್ಲಿ ಆಗಮಿಸಿದ ಎಸ್ಡಿಎಂಸಿ ಅಧ್ಯಕ್ಷರಾದ ಬಸವರಾಜ್ ಎಸ್ ಹೋಳಿ ಅವರು ಮಕ್ಕಳಿಗೆ ಬುಕ್ ವಿತರಣೆ ಮಾಡಿದರು. ಅದೇ ಸಂದರ್ಭದಲ್ಲಿ ಎಸ್ಡಿಎಂಸಿ ಉಪಾಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ವಿನಾಯಕ್ ಮಹಾಂತೇಶ್ ಚಿಕ್ಕಮಠ ಅವರು ಮತ್ತು ಶಾಲೆಯ ಗುರುವೃಂದವರು ಮತ್ತು ವಿದ್ಯಾರ್ಥಿಗಳು, ಶಾಲೆಯ ಸಿಬ್ಬಂದಿ ವರ್ಗದವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ರುದ್ರಪ್ಪ, ಹುಬ್ಳಿ.
ಒಂದು ಕಾರ್ಯಕ್ರಮದಲ್ಲಿ ಸೇರಿದ ಸರ್ವರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ, ನಮ್ಮ ಕಿತ್ತೂರಿನ ಮತಕ್ಷೇತ್ರದ ಶಾಸಕರಾದ ಶ್ರೀಯುತ ಬಾಬಾ ಸಾಹೇಬ್ ಜೆ ಪಾಟೀಲ್ರ ಜನ್ಮದಿನದ ಪ್ರಯುಕ್ತವಾಗಿ ಕಿತ್ತೂರಿನ ಅಭಿವೃದ್ಧಿಯ ಹರಿಕಾರಾಗಿರ್ತಕ್ಕಂಥ ಜನಪ್ರಿಯ ಶಾಸಕರು ತಮ್ಮ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉಚಿತವಾಗಿರ್ತಕ್ಕಂಥ ಒಂದು ನೋಟ್ಬುಕ್ ಮತ್ತು ಪೆನ್ಗಳನ್ನು ಅವರ ಜನ್ಮದಿನದ ಆಚರಣೆಯ ಪ್ರಯುಕ್ತವಾಗಿ, ಜನ್ಮದಿನವನ್ನು ಆಡಂಬರವಾಗಿ ಆಚರಣೆ ಮಾಡೋದಕ್ಕಿಂತ ವಿದ್ಯಾರ್ಥಿಗಳಿಗೆ ಪೆನ್ನು ಮತ್ತು ಪುಸ್ತಕಗಳನ್ನ ಕೊಟ್ಟ ಆ ಮಕ್ಕಳು ಅದರಲ್ಲಿ ಅಕ್ಷರಗಳನ್ನು ಮೂಡಿಸಿ ಜ್ಞಾನವನ್ನು ಪಡ್ಕೊಳ್ಳತಕ್ಕಂಥ ಸದುದ್ದೇಶದಿಂದ ಜನಪ್ರಿಯ ಶಾಸಕರು ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಮಕ್ಕಳಿಗೆ ಒಂದು ಪುಸ್ತಕ ಮತ್ತು ಪೆನ್ನನ್ನು ವಿತರಿಸಿದ್ದಾರೆ. ಆ ಒಂದು ಪೆನ್ನು ಮತ್ತು ಪುಸ್ತಕಗಳನ್ನ ವಿತರಿಸಲು ನಮ್ಮ SDM ಸರ್ವ ಸದಸ್ಯರು, ಉಪಾಧ್ಯಕ್ಷರು ಆಗಮಿಸಿದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ಈಗ ತಾನೇ ಚಾಲನೆ ಕೊಡ್ತಾ ಇದ್ದೀವಿ. ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಪಾಟೀಲ್ ಈ ಒಂದು ಉದ್ದೇಶ ನಿಜವಾಗಿಯೂ ಉಪಯೋಗಕಾರಿಯಾಗಿದೆ ಅಂತಕ್ಕಂಥದ್ದನ್ನು ಹೇಳಕ್ ಇಚ್ಛೆ ಪಡ್ತೀವಿ. ಎಲ್ಲರೂ ಸೇರ್ಕೊಂಡು ಈ ಕಾರ್ಯಕ್ರಮಕ್ಕೆ ಏನಪ್ಪಾ ಅಂದ್ರ ಯಶಸ್ವಿ ಮತ್ತು ಮೆರುಗನ್ನು ತರಬೇಕಂತ ಸರ್ವರಲ್ಲಿ ವಿನಂತಿಸಿಕೊಳ್ತಾ ಆ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ.
ಶುಭಾಶಯ ಕೊಡ್ರಿ ಮೊದ್ಲು.
ನಮ್ಮ ಶಾಸಕರ ಒಂದು ಹುಟ್ಟುಹಬ್ಬದ ಜನ್ಮದಿನಾಚರಣೆಗೆ ಹೃತ್ಪೂರ್ವಕವಾದ ಶುಭಾಶಯಗಳನ್ನ ಕಳಿಸ್ತಾ ಇದೀವಿ. ಅವರಿಗೆ wish you happy birthday again and again, many more returns of the day, sir. So ಅದಕ್ಕಾಗಿ ಆ ಒಂದು ಜನಪ್ರಿಯ ಶಾಸಕರಿಗೆ ಮತ್ತೊಮ್ಮೆ ಮುಗದೊಮ್ಮೆ ಆಯುರಾರೋಗ್ಯ ಸಂಪತ್ತನ್ನ ದೇವರು ದಯಪಾಲಿಸ್ರಿ. ಅವರ ಒಂದು ಹುಟ್ಟುಹಬ್ಬದ ದಿನ ಸುಖ ಶಾಂತಿ ಜೊತೆಗೆ ಅವರ ಆಯುರ ಆರೋಗ್ಯದ ಜೀವನ ಪೂರ್ತಿಯಾಗಿ ಸುಖ ಸಂತೋಷದ ಬಾಳ್ಲಿ ಅಂತ ಹಾರೈಸ್ತಾ ಮತ್ತೊಮ್ಮೆ ಮುಗಿದೊಮ್ಮೆ wish you happy birthday, sir. ಈಗ ಮುಖ್ಯ ಘಟ್ಟ, ಶಾಸಕರ ಒಂದು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಅವರು ನೀಡಿರುವ ಪುಸ್ತಕ ಮತ್ತು ಪೆನ್ಗಳ ವಿತರಣಾ ಕಾರ್ಯಕ್ರಮ. ಸರ್ವರು ಪ್ರತಿಯೊಂದು ವಿದ್ಯಾರ್ಥಿಗೆ ಒಬ್ಬೊಬ್ಬರು ಆ ಒಂದು ಪುಸ್ತಕ ಮತ್ತು ಪೆನ್ಗಳನ್ನು ವಿತರಿಸ್ತಾ ಅವರ ಒಂದು ಹುಟ್ಟುಹಬ್ಬಕ್ಕೆ ಮತ್ತೊಮ್ಮೆ ಸಂತೋಷದಾಯಕವಾಗಿರ್ತಕ್ಕಂಥ ಆನಂದ ಮತ್ತು ಆಶಯವನ್ನು ಹಾರೈಸ್ಬೇಕಂತೇಳಿ ಕೇಳ್ತಾ ಇದ್ದೀನಿ.
ಕಿತ್ತೂರು ಶಾಸಕರ ಹುಟ್ಟುಹಬ್ಬದ 53ನೆಯ ಪ್ರತಿ ವರ್ಷದಂತೆ ಈ ವರ್ಷವೂ ಮಕ್ಕಳಿಗೆ ಬುಕ್ ವಿತರಣೆ ಕೂಡ ಮಾಡ್ತಾ ಇದ್ದಾರೆ. ತಾವು ಕೂಡ ಏನಕ್ಕೆ ಇಷ್ಟಪಡ್ತೀರಿ?
ಪ್ರಥಮದಲ್ಲಿ ಇವತ್ತಿನ ನಮ್ಮ ಕ್ಷೇತ್ರದ ಶಾಸಕರ ಇವತ್ತೊಂದು ವಿಶೇಷ ಹಬ್ಬ ಅಂದ್ರೆ ಹುಟ್ಟಿದ ಹಬ್ಬ. ಅವ್ರಿಗೆ ನಾವು ಪ್ರಥಮದಲ್ಲಿ ನಾವು ಅವ್ರಿಗೆ ಹುಟ್ಟಿದ ಹಬ್ಬದ ಶುಭಾಶಯಗಳನ್ನು ಕೊಡ್ತೀವಿ. ಮತ್ತು ಇನ್ನೊಂದು ನಮ್ಮ ಶಾಸಕರ ವಿಶೇಷತೆ ಏನಂತಂದ್ರೆ, ಈಗ ಎಲ್ಲರೂ ಮಾಡೋ ಥರ ಅವರು ತಮ್ಮ ಹುಟ್ಟುಹಬ್ಬವನ್ನ ಎಲ್ಲೋ ಒಂದು ಹೋಟೆಲಲ್ಲೇ ಆಯ್ತು, ಮತ್ತೊಂದು ಎಲ್ಲೋ ಕಲ್ಯಾಣ ಮಂಟಪದಲ್ಲಿ ಆಯ್ತು ಅಂತದನ್ನ ಏರ್ಪಡಿಸಿ ಒಂದು ವಿಶೇಷವಾದಂಥ ಅತಿಥಿಗಳನ್ನ ಕರೆಸಿ ಅವರಿಗೆ ಇವರಿಗೆ ಒಂದು ಉಪಹಾರ ಮತ್ತು ಕೆಲವೊಂದು ಖರ್ಚುಗಳನ್ನ ಮಾಡಿ ಅದನ್ನ ಇದನ್ನ ಮಾಡ್ಬೋದಾಗಿತ್ತು. ಅದನ್ನೆಲ್ಲನೂ ಅವರು ಇದನ್ನ ಮಾಡಿ ಅದೆಲ್ಲ ಬೇಡ, ಇದು ನನ್ನ ಹುಟ್ಟುಹಬ್ಬ ಒಂದು ವಿಶೇಷತೆ ಇರಲಿ ಅಂತೇಳಿ ನಮ್ಮ ಕ್ಷೇತ್ರದ ತುಂಬೆಲ್ಲ ಶಾಲಾ ಮಕ್ಕಳು ಏನದಾವು ಅವ್ರಿಗೆಲ್ಲರಿಗೂ ಒಂದು ಉಪಯೋಗ ಆಗಲಿ ಅಂತೇಳಿ ಮಕ್ಕಳಿಗೆ ಇವತ್ತ ತಮ್ಮ ಇದರಿಂದ ಉಚಿತವಾಗಿ ಬುಕ್ ಮತ್ತು ಪೆನ್ಗಳನ್ನು ಕೊಟ್ಟಿದ್ದಾರೆ. ಇದಕ್ಕೊಂದು ನಮ್ದು ಅತ್ಯಂತ ಒಂದು ಅವ್ರಿಗೆ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸ್ಬೇಕು. ಯಾಕಂದ್ರೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಕಲಿಯುವಂಥ ಮಕ್ಕಳು ಮಧ್ಯಮದ ವರ್ಗದವ್ರು ಇರ್ತಾರೆ. ಯಾಕಂದ್ರೆ ಈಗ ಒಂದು ದುಡ್ಡು ಇದ್ದವ್ರ ಮಕ್ಕಳು ಏನ ತಮ್ಮ ಪ್ರೈವೇಟ್ ಶಾಲೆಗೆ ಹೋಗಿ ಅವ್ರಿಗೆ ಪುಸ್ತಕದ ಖರ್ಚುಗಳ ಲಕ್ಷಾಂತರ ಇರ್ತಾವು. ಅವ್ರನ್ನೆಲ್ಲ ಮಾಡಕ್ ಗಟ್ಟಿಯಾಗಿ ಅವರು ಪ್ರೈವೇಟ್ ಶಾಲೆಗಳಿಗೆ ಅಡ್ಮಿಷನ್ ಮಾಡಿಸಿರ್ತಾರೆ ಹುಡುಗರನ್ನ. ಇಲ್ಲೇ ಮಧ್ಯಮ ವರ್ಗದವ್ರು ಅಂತಂದ್ರ ಎಲ್ಲದಕ್ಕೂ ಒಂದು ಅವ್ರ ಜೀವನವನ್ನ ಅವ್ರು ಅರ್ಥ ಮಾಡ್ಕೊಂಡ ದುಂದು ವೆಚ್ಚ ಮಾಡದ ಅಷ್ಟ ಅವ್ರ ಅಂತೇಳಿ ಇದ್ದ ಹಣದಲ್ಲಿನ ಇಲ್ಲಿ ಶಿಕ್ಷಣ ಸಿಗ್ತದಂತೇಳಿ ಅರ್ಥ ಮಾಡ್ಕೊಂಡು ಇಲ್ಲಿ ಕನ್ನಡ ಶಾಲೆಗೆ ಹಚ್ಚಿರ್ತಾರೋ. ಈ ಒಂದು ಪುಸ್ತಕದಿಂದ ಪ್ರತಿಯೊಂದು ವಿದ್ಯಾರ್ಥಿಗೆ ನಾವು ಉಪಯೋಗ ಆಗ್ತದೆ ಅಂತೇಳಿ ಒಂದು ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಮತ್ತ ಈಗ ಅವರೊಂದು ಶಾಸಕರಾದ ತಕ್ಷಣ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ಈಗ ಊರಾಗ ಒಂದು ದೇವಸ್ಥಾನವನ್ನು ಕಟ್ಟಾಕ ಎಲ್ಲರೂ ಮನಸ್ಸು ಮಾಡ್ತಾರೋ, ಊರನ್ನವರು ಪ್ರತಿಯೊಬ್ರು ದೇವರಿಗೆ ಅಂಜಾದ್ರೂ ದುಡ್ಡು ಕೊಡ್ತಾರೆ ಗುಡಿ ಕಟ್ಟಾಕ. ಆದ್ರ ಶಾಲೆಗಳನ್ನ ಸುಧಾರಣೆ ಮಾಡಕ್ ಎಲ್ಲರೂ ಹಿಂಜರಿತಾರೋ. ಅದಕ್ಕೆ ನಾನು ಒಂದು ಶಾಲೆಯನ್ನು ಸುಧಾರಣೆ ಮಾಡ್ತೀರಿ, ನೀವು ಎಲ್ಲರೂ ಊರಿನವರೆಲ್ಲ ಸೇರ್ಕೊಂಡ ನಿಮ್ಮ ಊರಲ್ಲಿ ಇರುವ ದೇವಸ್ಥಾನವನ್ನ ಸರಿ ಮಾಡ್ಕೋರಿ, ಅದನ್ನ ಜೀರ್ಣೋದ್ಧಾರ ಮಾಡ್ರಿ ಅಂತ ಹೇಳಿಕೆ ಕೊಟ್ಟಿದ್ರು. ಆ ಹೇಳಿಕೆಗೆ ಇವತ್ತ ಒಂದು ಅರ್ಥ ಬಂತು ಅಂತೇಳಿ ನಾ ತಿಳ್ಕೊತೇನೆ. ಯಾಕಂದ್ರೆ ಅವರ ಹುಟ್ಟುಹಬ್ಬವನ್ನ ಇಷ್ಟೊಂದು ಒಂದು ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ, ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಬುಕ್ ಮತ್ತು ಪೆನ್ಗಳನ್ನು ಕೊಟ್ಟ ಅವರ ಶಿಕ್ಷಣಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ಧನ್ಯವಾದಗಳು ಹೇಳಿ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ.